Raj ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಾರವಾರದ ನೌಕಾನೆಲೆಯಲ್ಲಿ ಸ್ಥಳೀಯರಿಗೆ ಅನ್ಯಾಯವಾಗಿರುವುದನ್ನು ವಿರೋಧಿಸಿ ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ. ಬಿಳಗಿ ದುರ್ಗಾಂಬಿಕಾ ದೇವಿ ಜಾತ್ರೆ ವಿಜೃಂಭಣೆಯಿಂದ ಆಚರಿಸಲು ಸಭೆಯಲ್ಲಿ ತೀರ್ಮಾನ. ಕಲಾತ್ಸವ ಸ್ಪರ್ಧೆಯಲ್ಲಿ ಚಂದನ ಶಾಲೆಯ ಪ್ರಥಮ್ ನಾಯ್ಕಗೆ ಪ್ರಥಮ ಸ್ಥಾನ, ರಾಜ್ಯ ಮಟ್ಟಕ್ಕೆ ಆಯ್ಕೆ. ಅತಿಕ್ರಮಣದಾರರನ್ನು ಒಕ್ಕಲೆಬ್ಬಿಸುವ ಜಿಪಿಎಸ್ ಕೈಬಿಡಲು ಅರಣ್ಯ ಅತಿಕ್ರಮಣದ ನಾಯಕ ರವಿ ನಾಯ್ಕ ಆಗ್ರಹ. ರಾಷ್ಟ್ರೀಯ ರೂಲರ್ ಸ್ಕೇಟಿಂಗ್ ಹಾಕಿ ಚಾಂಪಿಯನ್ಶಿಪ್ನಲ್ಲಿ ಇಶಾನ್ ಹಾಗೂ ಆದ್ಯ ನಾಯಕರಾಗಿ ಪ್ರತಿನಿಧಿಸಿದ್ದ ಕರ್ನಾಟಕ ತಂಡಕ್ಕೆ ಕಂಚಿನ ಗರಿ. ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ವೇದಘೋಷಗಳ ನಡುವೆ ಧಾರ್ಮಿಕವಾಗಿ ಸಂಪನ್ನಗೊಂಡ ಹದಿನೇಳನೇ ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಹವನ. ರಾಜ್ಯ ಮಟ್ಟದ ಕಲರವ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದ ಸರ್ಕಾರಿ ಪದವಿ ಕಾಲೇಜಿನ ವಿದ್ಯಾರ್ಥಿಗಳು. ಮತ್ತು ಗುಣವಂತೆಯ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ವಸ್ತ್ರ ಸಂಹಿತೆ ಜಾರಿಗೆ ತರುವಂತೆ ಒತ್ತಾಯಿಸಿ ಹಿಂದೂ ಸಂಘಟನೆಗಳಿಂದ ಮನವಿ.
ಕಾರವಾರದ ವಿವಿಧ ಸಂಘಟನೆಯವರು ನೌಕಾನೆಲೆಯಲ್ಲಿ ಸ್ಥಳೀಯರಿಗೆ ಉದ್ಯೋಗ ನೀಡುವಲ್ಲಿ ಅನ್ಯಾಯವಾಗಿದೆ ಎಂದು ಆರೋಪಿಸಿ ಅರಗಾದ ನೇವಿ ಗೇಟ್ ಬಳಿ ಪ್ರತಿಭಟನೆ ನಡೆಸಿದರು.
ನೌಕಾನೆಲೆಯಲ್ಲಿ ಸ್ಥಳೀಯರಿಗೆ ಉದ್ಯೋಗ ನೀಡುವಲ್ಲಿ ಅನ್ಯಾಯವಾಗಿದೆ ಎಂದು ಆರೋಪಿಸಿ ವಿವಿಧ ಸ್ಥಳೀಯ ಸಂಘಟನೆಯ ಕಾರ್ಯಕರ್ತರು ಅರಗಾದ ನೇವಿ ಗೇಟ್ ಬಳಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಪ್ರಾಜೆಕ್ಟ್ ಆಫೀಸರ್ ಶೀತಲ್ ಕುಮಾರ್ ಪ್ರತಿಕೃತಿ ಮೆರವಣಿಗೆ ಮಾಡಿದರು.
ತೊಲಗಲಿ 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 ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮಾಡುವ ಅನ್ಯಾಯಕ್ಕೆ, ಖಾಸಗಿ ಕಂಪನಿಗಳು ಮಾಡುವ ಅನ್ಯಾಯಕ್ಕೆ, ಶ್ರೀಮಾನ್ಯರಿಗೆ ಆಗುವ ಅನ್ಯಾಯಕ್ಕೆ, ಶ್ರೀಮಾನ್ಯರಿಗೆ ಆಗುವ ಅನ್ಯಾಯಕ್ಕೆ, ಯುವಕರ ತಾರತಮ್ಯ ನೀತಿಗೆ, ತಾರತಮ್ಯ ನೀತಿಗೆ,
ಐದು ವರ್ಷಕ್ಕೊಮ್ಮೆ ಬರುವ ದುರ್ಗಾಂಬಿಕಾ ದೇವಿಯ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಿಸಲು ದೇವಸ್ಥಾನದ ಅಧ್ಯಕ್ಷ ರವಿ ಹೆಗಡೆ ಹೂವಿನಮನೆ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ತೀರ್ಮಾನಿಸಲಾಯಿತು.
ಸಿದ್ದಾಪುರ ತಾಲೂಕಿನ ಐತಿಹಾಸಿಕ ಸ್ಥಳ ಬಿಳಗಿಯಲ್ಲಿ ಪ್ರತಿ ಐದು ವರ್ಷಕ್ಕೊಮ್ಮೆ ನಡೆಯುವ ದುರ್ಗಾಂಬಿಕಾ ದೇವಿಯ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತ್ಮೂರು ಜನವರಿ ಇಪ್ಪತ್ತೇಳರಿಂದ ಫೆಬ್ರವರಿ ನಾಲ್ಕರವರೆಗೆ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ದೇವಸ್ಥಾನದ ಕಮಿಟಿಯ ಅಧ್ಯಕ್ಷ ರವಿ ಹೆಗಡೆ ಹೂವಿನ ಮನೆ ತಿಳಿಸಿದರು. ಅವರು ಸಿದ್ದಾಪುರದ ದೇವಸ್ಥಾನದ ಆವರಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಾ ಈ ಕುರಿತು ಮಾಹಿತಿ ನೀಡಿ, ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ಸುವ್ಯವಸ್ಥಿತವಾಗಿ ವಿನೂತನ ಮಾದರಿಯಲ್ಲಿ ನಿರ್ಮಾಣವಾದ ನಂತರ ನಡೆಯುವ ಮೊದಲ ಜಾತ್ರೆ ಇದಾಗಿದೆ. ಜಾತ್ರೆಯಲ್ಲಿ ಜನರ ಆರೋಗ್ಯ, ಬೆಳೆಗಳ ರಕ್ಷಣೆ, ಕುಟುಂಬಗಳಲ್ಲಿ ಯಾವುದೇ ತೊಂದರೆ ನೀಡದಂತೆ ದೇವರಲ್ಲಿ ಪ್ರಾರ್ಥಿಸಿ ವಿಶೇಷವಾಗಿ ದುರ್ಗಾ ಶಾಂತಿ ಹವನ ಮಾಡಲಾಗುತ್ತಿದೆ ಎಂದರು.
ಮತ್ತೆ ಈಗ ಎಲ್ಲ ಚಟುವಟಿಕೆಗಳು ಚಿಗುರು ಹೊಡಿತಾ ಇದೆ ಮತ್ತು ಈ ದೇವರಿಗೆ ಸಂಬಂಧಪಟ್ಟಂಥ ಉತ್ಸವಗಳು ನಮ್ಮಲ್ಲಿ ನಿರಂತರವಾಗಿ ನಡೀತಾ ಇದೆ. ಕಳೆದ ಅವಧಿಯಲ್ಲೂ ಕೂಡ ಈ ಭಾಗದ ಜನತೆಗೆ ಮತ್ತು ದೇವಾಲಯಕ್ಕೆ ನಡ್ಕೊಳ್ತಕ್ಕಂಥ ಭಕ್ತರಿಗೆ ಆರೋಗ್ಯದ ರಕ್ಷಣೆ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ಧನ್ವಂತರಿ ಹವನವನ್ನು ಕೂಡ ಇಲ್ಲಿ ಇದೇ ಆವಾರದಲ್ಲಿ ನಾವು ನಡೆಸಿದ್ವಿ. ಪ್ರತಿ ಜಾತ್ರೆಯಲ್ಲೂ ವಿಶೇಷವಾದಂಥ ಒಂದು ಭಕ್ತರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಧಾರ್ಮಿಕ ಭಾವನೆಯ ಜೊತೆಗೆ ವಿಶೇಷವಾದಂಥ ಹವನವನ್ನು ನಡೆಸ್ತಕ್ಕಂಥ ಒಂದು ಪ್ರವೃತ್ತಿ ಮತ್ತು ಒಂದು ಚಟುವಟಿಕೆಯನ್ನು ಈ ದೇವಸ್ಥಾನದ ಆಡಳಿತ ಸಮಿತಿ ಮತ್ತು ಜಾತ್ರಾ ಸಮಿತಿಯ ಜೊತೆಗೆ ನಾವು ಮಾಡ್ತಾ ಇದ್ದೇವೆ. ಈ ವರ್ಷನೂ ದುರ್ಗಾ ದುರ್ಗಾ ಶಾಂತಿ ದುರ್ಗಾ ಶಾಂತಿ ಹವನ ಅದನ್ನ ವಿಶೇಷವಾಗಿ ಜಾತ್ರಾ ಸಂದರ್ಭದಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಜಾತ್ರೆಗೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಆಡಳಿತ ಕಮಿಟಿಯವರೇ ಒಬ್ಬರು ದುರ್ಗಾಂಬಿಕಾ ಜಾತ್ರೆಗೆ ಜಾತ್ರಾ ಸಮಿತಿಯ ನೇತೃತ್ವವನ್ನು ವಹಿಸಿಕೊಳ್ತಾರೆ. ಈ ವರ್ಷ ಅನಂತಗೌಡ ದಾಸಗದ್ದೆಯವರು ಜಾತ್ರಾ ಸಮಿತಿ. ಈ ಜಾತ್ರೆ ಸಂದರ್ಭದಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತರ ಆರೋಗ್ಯ, ಸ್ವಚ್ಛತೆ ಮತ್ತು ಯಾವುದೇ ಗೊಂದಲ ಇಲ್ಲದೇನೆ ಧಾರ್ಮಿಕ ಚಟುವಟಿಕೆ ನಡೆಯೋದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನ ಕಮಿಟಿಯಿಂದ ಆಗ್ತಾ ಇದೆ ಅಂತ ಕೇಳಿದ್ದೇವೆ. ಹಾಗಾಗಿ ಈ ಜಾತ್ರೆಯ ಮೂಲಕ ಜನರಿಗೆ ಇನ್ನಷ್ಟು ದೇವ ದೇವರು ಒಳ್ಳೆಯ ಬುದ್ಧಿಯನ್ನು ಕೊಡೋದ್ರ ಮೂಲಕ ಧಾರ್ಮಿಕ ಚಟುವಟಿಕೆಗಳು ಇನ್ನಷ್ಟು ನಿರಂತರವಾಗಿ ನಡೆಯೋದಕ್ಕೆ ಪ್ರೇರಣೆ ಸಿಗಬೇಕು ಅನ್ನುವಂಥ ಅಪೇಕ್ಷೆ ನಮ್ಮದು. ಇಲ್ಲಿ ದುರ್ಗಾಂಬಿಕಾ ದೇವಾಲಯ ಬಹುಶಃ ಈ ಕಟ್ಟಡ ಆದ್ಮೇಲೆ ಮೊದಲನೇ ಜಾತ್ರೆ ಇದು. ಈ ಈ ಕಟ್ಟಡ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷಕ್ಕೂ ಹೆಚ್ಚು ವೆಚ್ಚದಲ್ಲಿ ಕಟ್ಟಡ ಆಗಿದೆ. ಇನ್ನೂ ಅನೇಕ ಕೆಲಸಗಳು ನಡೀತಕ್ಕದ್ದಿದೆ. ಮುಂಭಾಗದ ಗೋಪುರಗಳು, ಅದರ ಎಲ್ಲ ವಿ ಎಲ್ಲ ರೀತಿಯ ಕಟ್ಟಡದ ರಚನೆ ಇನ್ನೊಂದು ಸ್ವಲ್ಪ ಪ್ರಮಾಣದಲ್ಲಿ ಇದೆ.
ಅದನ್ನು ಜಾತ್ರೆ ನಂತರ ಕೈಗೆತ್ತಿಕೊಳ್ಬೇಕು ಅಂತ ಅಪೇಕ್ಷೆ.
ಕಲೋತ್ಸವ ಸ್ಪರ್ಧೆಯ ಶಾಸ್ತ್ರೀಯ ಸಂಗೀತ ಹಾಡುಗಾರಿಕೆ ಸ್ಪರ್ಧೆಯಲ್ಲಿ ಚಂದನ ಶಾಲೆಯ ವಿದ್ಯಾರ್ಥಿ ಪ್ರಥಮ್ ನಾಯ್ಕ್ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ.
ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕರ್ನಾಟಕ ಸರ್ಕಾರ ನಡೆಸಿದ ಕಲೋತ್ಸವ ಸ್ಪರ್ಧೆಯ ಶಾಸ್ತ್ರೀಯ ಸಂಗೀತ ಹಾಡುಗಾರಿಕೆ ವಿಭಾಗದಲ್ಲಿ ಚಂದನ ಇಂಗ್ಲಿಷ್ ಮಾಧ್ಯಮ ಪ್ರೌಢಶಾಲೆಯ ನೆರೆಬೈಲ್ ಸಿರ್ಸಿ ಇದರ ಹತ್ತನೇ ತರಗತಿಯ ವಿದ್ಯಾರ್ಥಿ ಪ್ರಥಮ್ ಉಮೇಶ್ ನಾಯ್ಕ್ ಈತನು ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿ ರಾಜ್ಯ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾನೆ. ಈತನು ಭಾರತಿ ನಾಯ್ಕ್ ಮತ್ತು ಉಮೇಶ್ ನಾಯ್ಕ್ ದಂಪತಿಗಳ ಮಗನಾಗಿದ್ದಾನೆ.
ಅರಣ್ಯ ಅತಿಕ್ರಮಣದಾರರು ಸಿಸಿಎಫ್ ಕಚೇರಿಗೆ ಮುತ್ತಿಗೆ ಹಾಕಿ ಒಕ್ಕಲೆಬ್ಬಿಸುವ ಜಿಪಿಎಸ್ ಮಾನದಂಡ ಕೈಬಿಡಬೇಕೆಂದು ಒತ್ತಾಯಿಸಿದರು.
ಜಿಪಿಎಸ್ ಸರ್ವೆಯ ಮಾನದಂಡದಲ್ಲಿ ಅರಣ್ಯವಾಸಿಗಳ ಸಾಗುವಳಿಗೆ ಅಗಳ ಹೊಡೆಯುವ ಅರಣ್ಯ ಸಿಬ್ಬಂದಿಗಳ ಕೃತ್ಯ ಸ್ಥಗಿತಕ್ಕೆ ಆದೇಶಿಸಿ, ಇಲ್ಲದಿದ್ದರೆ ಅರಣ್ಯ ಸಿಬ್ಬಂದಿಗಳ ಕಾನೂನುಬಾಹಿರ ಕೃತ್ಯದ ವಿರುದ್ಧ ಸಿರ್ಸಿ ಸಿಸಿಎಫ್ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದೆಂದು ಅರಣ್ಯ ಹಕ್ಕು ಭೂಮಿ ಹೋರಾಟಗಾರರ ವೇದಿಕೆಯು ಅರಣ್ಯ ಇಲಾಖೆಗೆ ಎಚ್ಚರಿಕೆ ನೀಡಿದೆ. ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದ ನಿಯೋಗ ಇಂದು ಸಿರ್ಸಿಯ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ ರೆಡ್ಡಿಯವರಿಗೆ ಅವರ ಕಚೇರಿಯಲ್ಲಿ ಮನವಿಯನ್ನು ನೀಡಲಾಯಿತು.
ಅಸಮರ್ಪಕವಾಗಿರೋದು ಮಾಡ್ತಿದ್ದೇವೆ. ಈಗ ನಮ್ಮ ಹಂಬಲ್ ರಿಕ್ವೆಸ್ಟ್ ಇಷ್ಟೇ, ಯಾವ ಕಾರಣಕ್ಕೂ ಅರ್ಜಿ ನಿಕಾಲಾಗುವವರೆಗೂ ನೀವು ಒಂದು ಹಸ್ತಕ್ಷೇಪ ಮಾಡ್ಲಿಕ್ಕೆ ಬರೋದಿಲ್ಲ. ಅಫ್ಕೋರ್ಸ್ ನೀವು ಅಂದ್ರೆ ನಿಮ್ಮ ಸಿಬ್ಬಂದಿಗಳು ಮಾಡ್ಲಿಕ್ಕೆ ಬರೋದಿಲ್ಲ. ಒಂದಾನದ ವೇಳೆ ನೀವು ಆ ರೀತಿ ಮಾಡಿದ್ರು ಅಂತಂದ್ರು ಅಸಮರ್ಪಕ. ಈಗ ನನಗೇನು ಬೇಕಾಗಿರೋದು ಅಂದ್ರೆ, ಮುಂದಿನ ಹತ್ತು ದಿನಗಳಲ್ಲಿ ದಯವಿಟ್ಟು ನಾನು ಈ ಪತ್ರ ಇದಕ್ಕಾದ್ರೂ ಒಂದು ಉತ್ತರ ಕೊಡಿ ದಯವಿಟ್ಟು. ಯಾವ ಪತ್ರಕ್ಕೂ ಬರ್ತಾ ಇಲ್ಲ, ಹಿಂದಿನ ಸಿ ಸಿ ಎಫ್ ಇದ್ದಾಗೂ ಬರ್ತಾ ಇಲ್ಲ. ಹತ್ತು ಪತ್ರಗಳನ್ನು ಬರೆದ್ರು ಉತ್ತರ ಬರ್ತಾ ಇಲ್ಲ. ಸುಮ್ಮನೆ ನಾವು ನೀವು ಗುದ್ದಾಡೋರು ಅರ್ಥ ಇಲ್ಲ. ಕಾನೂನು ಏನಿದೆಯೋ ಅದ್ರ ಪ್ರಕಾರ ನಾವು ಕೆಲಸ ಮಾಡಬೇಕು ಅಲ್ವಾ? ನನಗೆ ಹತ್ತು ದಿವಸದಲ್ಲಿ ದಯವಿಟ್ಟು ಲಿಖಿತವಾಗಿ ಅಸಮರ್ಪಕ ಜಿ ಪಿ ಎಸ್ ಮೇಲ್ಮನವಿ ಸಲ್ಲಿಸಿರುವಂತವ್ರನ್ನ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಯಾರು ಅರ್ಜಿ ಕೊಟ್ಟಿದ್ದಾರೋ ಅವರ ಕ್ಷೇತ್ರಕ್ಕಾಗಿ ನಮ್ಮ ಸಿಬ್ಬಂದಿಗಳು ಯಾವ ಕಾರಣಕ್ಕೂ ಹಸ್ತಕ್ಷೇಪ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅಥವಾ ಮಾಡೋದಿರೋದು ಲಿಖಿತ ಉತ್ತರ ಬೇಕು. ಇಲ್ಲ ಅಂತಾಗಿದ್ರೆ ನಾವು ಅದನ್ನು ತೀರ್ಮಾನ ಮಾಡಿದ್ದೇವೆ, ಮೊನ್ನೆ ಮಹಾಸಭೆಯಲ್ಲಿ ನಾವು ಘೋಷಣೆ ಮಾಡಿದ್ದೇವೆ. ಏಳನೇ ಜನವರಿ ಏಳನೇ ತಾರೀಕಿಗೆ ಯಾರ್ಯಾರಿಗೆ ಅಸಮರ್ಪಕ ಜಿ ಪಿ ಎಸ್ ಆಗಿದೆಯೋ, ಯಾರ್ಯಾರಿಗೆ ತೊಂದರೆಗಳಾಗಿದೆಯೋ ನಾವೆಲ್ಲ ನಿಮ್ಮ ಕಚೇರಿಗೆ ಬಂದ್ಕೊಂಡು ಕೂತ್ಕೊಳ್ಬೇಕು ಅಂತ ವಿಚಾರಗಳು ಮಾಡಿದ್ದೇನೆ. ಇದು ದಿನನಿತ್ಯ ಪ್ರಕ್ರಿಯೆ ಆಗ್ಬಿಟ್ಟಿದ್ರೆ. ಅಸಮರ್ಪಕ ಜಿ ಪಿ ಎಸ್ ನಿಂದ ಅರಣ್ಯವಾಸಿಗಳಿಗೆ ಜಿ ಪಿ ಎಸ್ ನ ಮಾನದಂಡಡಿಯಲ್ಲಿ ಅರಣ್ಯ ಅಧಿಕಾರಿಗಳು, ಸಿಬ್ಬಂದಿಗಳು ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಮಾಡ್ತಿರುವ ಹಿನ್ನೆಲೆಯಲ್ಲಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಇವತ್ತು ಸಿರ್ಸಿಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯವರನ್ನು ಭೇಟಿಯಾಗಿ ಒಂದು ಪ್ರಬಲವಾದ ತಕರಾರು ಮತ್ತು ಖಂಡನೆಯನ್ನು ಸಲ್ಲಿಸಿದ್ದೇವೆ. ಈ ಅತಿ ಶೀಘ್ರದಲ್ಲಿ ಹತ್ತು ದಿನಗಳಲ್ಲಿ ಅಸಮರ್ಪಕ ಜಿ ಪಿ ಎಸ್ಗೆ ಸಂಬಂಧಪಟ್ಟಂತೆ ನಡೆಯುವ ಪ್ರಕ್ರಿಯೆ, ಒಕ್ಕಲಿಸುವ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸುವ ಬಗ್ಗೆ ಲಿಖಿತವಾದ ಒಂದು ನಮಗೆ ಆದೇಶವನ್ನು ಕೊಡಬೇಕು. ಇಲ್ಲದಿದ್ದರೆ ಜನವರಿ ಏಳನೇ ತಾರೀಕಿಗೆ ಇದು ಅರಣ್ಯ ಸಂರಕ್ಷಣಾ ಕಚೇರಿಗೆ ಮುತ್ತಿಗೆ ಹಾಕುವ ಬಗ್ಗೆ ಸಹಿತ ಇವತ್ತು ನಾವು ಹೇಳಿಕೆಯನ್ನು ಕೊಟ್ಟಿದ್ದೇವೆ. ಇವತ್ತು ಜಿಲ್ಲೆಯಲ್ಲಿ ಅಸಮರ್ಪಕ ಜಿಪಿಎಸ್ನಿಂದ ಈ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿ ಸಲ್ಲಿಸಿರುವಂತಹ ಅರಣ್ಯ ಅತಿಕ್ರಮಣದಾರರಿಗೆ ಸಾಗುವಳಿ ಭೂಮಿಗೆ ಆತಂಕವಾಗುವ ಅದನ್ನು ಆಕ್ಷೇಪದಲ್ಲಿ ನಾವು ವ್ಯಕ್ತಪಡಿಸಿದ್ದೇವೆ. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿಗಳನ್ನು ಕೇಂದ್ರ ಸರ್ಕಾರವು ಸಂಪೂರ್ಣವಾಗಿ ಪುನರ್ ಪರಿಶೀಲಿಸಿರುವಂತಹ ಹಂತದಲ್ಲಿ, ಅರಣ್ಯ ಹಕ್ಕು ಕಾಯ್ದೆ ಅರ್ಜಿ ವಿಚಾರಣೆ ಹಂತದಲ್ಲಿರುವಂತಹ ಸಂದರ್ಭದಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಕಾಯ್ದೆಯಲ್ಲಿ ಸ್ಪಷ್ಟವಾದ ಉಲ್ಲೇಖ, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಪರಿಶೀಲನೆ ಮತ್ತು ಮಾನ್ಯತೆ ಮಾಡುವಂತಹ ಸಂದರ್ಭದಲ್ಲಿ ಯಾವ ಅರಣ್ಯ ಅತಿಕ್ರಮಣದಾರನ್ನು ಹೊರಹಾಕಬಾರದು ಮತ್ತೆ ಆತನ ಒಕ್ಕಲೆಬ್ಬಿಸಬಾರದು ಎಂಬ ಅಂಶ ಉಲ್ಲೇಖ ಇದ್ದಾಗಲೂ ಸಹಿತ ಜಿಪಿಎಸ್ ಅಸಮರ್ಪಕವಾಗಿರುವಂತಹ ಹಿನ್ನೆಲೆಯಲ್ಲಿ ಅಸಮರ್ಪಕ ಜಿಪಿಎಸ್ಗೆ ಮೇಲ್ಮನವಿ ಸಲ್ಲಿಸಿರುವಂತಹ ಹಿನ್ನೆಲೆಯಲ್ಲಿ ಮತ್ತು ಕರ್ನಾಟಕ ಅರಣ್ಯ ಕಾಯ್ದೆಯಲ್ಲಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆಯನ್ನು ಜರುಗಿಸದೆ ಹೊರಗಾಕುವ ಪ್ರಕ್ರಿಯೆ ನಡೆಯುವಂತಹ ಹಿನ್ನೆಲೆಯಲ್ಲಿ ಮಾನದಂಡದ ಜಿಪಿಎಸ್ ಮಾನದಂಡದಲ್ಲಿರುವ ಒಕ್ಕಲಿಸುವ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಬೇಕು. ಮುಂದಿನ ಹತ್ತು ದಿನಗಳಲ್ಲಿ ಈ ಸ್ಥಗಿತಗೊಳಿಸಿರುವುದರ ಬಗ್ಗೆ ಲಿಖಿತ ಹೇಳಿಕೆಯನ್ನು ಕೊಡಬೇಕು. ಇಲ್ಲದಿದ್ದರೆ ಜನವರಿ ಏಳನೇ ತಾರೀಕಿಗೆ ಉಪ ಮುಖ್ಯ ಅರಣ್ಯ ಸಂರಕ್ಷಣಾ ಕಚೇರಿಗೆ ಮುತ್ತಿಗೆ ಹಾಕುವ ಬಗ್ಗೆ ಇವತ್ತು ನಾವು ನಿಯೋಗದಲ್ಲಿ ಭೇಟಿಯಾಗಿ ನಮ್ಮ ಹೇಳಿಕೆಯನ್ನು ಮನವಿಯನ್ನು ಸಲ್ಲಿಸಿ ಸಲ್ಲಿಸಿದ್ದೇವೆ. ಹಾಗಾಗಿ ತಕ್ಷಣ ಈ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಬೇಕಂತ ಹೇಳಿ ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
Stock clearance sale. Christmas ಮತ್ತು ಹೊಸ ವರ್ಷದ ಪ್ರಯುಕ್ತ ಸಾಗರ್ ಗೋವಿಂದ್ರ ಹಾಲ್ನಲ್ಲಿ ಜನರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಇಲ್ಲಿ ಪುರುಷರಿಗೆ, ಮಹಿಳೆಯರಿಗೆ ಹಾಗೂ ಮಕ್ಕಳಿಗೆ ಬೇಕಾಗುವ ಎಲ್ಲ ಬಗೆಯ ಬಟ್ಟೆಗಳು ಅತ್ಯಂತ ಕಡಿಮೆ ದರದಲ್ಲಿ ಲಭ್ಯ. ಆರುನೂರ ತೊಂಬತ್ತೈದು ರೂಪಾಯಿ ಬೆಲೆಯ ಹಾಗೂ ಒಂಬೈನೂರ ತೊಂಬತ್ತೈದು ರೂಪಾಯಿ ಬೆಲೆಯ ಶರ್ಟ್ ಮತ್ತು ಪ್ಯಾಂಟ್ಗಳು ಕೇವಲ ಮುನ್ನೂರರಿಂದ ನಾನೂರ ಐವತ್ತು ರೂಪಾಯಿಗಳಲ್ಲಿ ಲಭ್ಯ. ವಿಶೇಷವಾಗಿ ಕೇವಲ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮೂರು ಶರ್ಟ್ ಹಾಗೂ ಎರಡು ಪ್ಯಾಂಟ್ ಕೂಡ ಲಭ್ಯ. ಇಲ್ಲಿ shirt, pant, jeans, Bermuda, pyjama, ಮಕ್ಕಳ ಶರ್ಟ್, ಮಕ್ಕಳ ಪ್ಯಾಂಟ್, ಧೋತಿ, ನೈಟಿ ಸೇರಿದಂತೆ ಮಕ್ಕಳ, ಮಹಿಳೆಯರ, ಪುರುಷರ ಒಳ ಉಡುಪುಗಳು ಕೂಡ ಲಭ್ಯವಿದೆ. ರಾಜಸ್ಥಾನ ರಾಯಲ್ ಪ್ರಿಂಟ್ ಬೆಡ್ಶೀಟ್ ಮೇಳ ಕೂಡ ಇಲ್ಲಿ ನಡೆಯುತ್ತಿದೆ. ಇದರಲ್ಲಿ ಜೊತೆಗೆ ಕೇವಲ ಎರಡ್ನೂರು ರೂಪಾಯಿಗೆ Banaras cotton silk, georgette, chiffon, Bengali cotton, crepe silk, Gadwal cotton, Poonam ಇನ್ನೂ ಅನೇಕ ಬಗೆಯ ಸೀರೆಗಳು ಇಲ್ಲಿ ಲಭ್ಯವಿದೆ. ಇಮಿಟೇಷನ್ ಜ್ಯುವೆಲರಿ, ಕಾಸ್ಮೆಟಿಕ್ ಹಾಗೂ ಫ್ಯಾನ್ಸಿ ಐಟಂಗಳು ಕೂಡ ಇಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯವಿದೆ.
ಒಮ್ಮೆ ಸಂಪರ್ಕಿಸಿ stock clearance sale, Sagar Govindra hall, Sirsi.
ಬೆಂಗಳೂರಿನಲ್ಲಿ ಇತ್ತೀಚೆಗೆ ನಡೆದ ಅರವತ್ತನೇ ರಾಷ್ಟ್ರೀಯ ರೋಲರ್ ಸ್ಕೇಟಿಂಗ್ ಹಾಕಿಯಲ್ಲಿ ಇಶಾನ್ ಶೆಟ್ಟಿ ಹಾಗೂ ಆದ್ಯ ನಾಯ್ಕ್ ನಾಯಕರಾಗಿ ಪ್ರತಿನಿಧಿಸಿದ್ದ ಕರ್ನಾಟಕ ತಂಡ ಕಂಚಿನ ಪದಕ ಪಡೆದಿದೆ.
ಇತ್ತೀಚೆಗೆ ಬೆಂಗಳೂರಿನ ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಸ್ಕೇಟಿಂಗ್ ಕ್ರೀಡಾಂಗಣದಲ್ಲಿ ನಡೆದ ಅರವತ್ತನೇ ರಾಷ್ಟ್ರೀಯ ರೋಲರ್ ಸ್ಕೇಟಿಂಗ್ ಹಾಕಿ ಚಾಂಪಿಯನ್ಶಿಪ್ನಲ್ಲಿ ಮುಂಡಗೋಡ್ ಇಶಾನ್ ಸುಬ್ರಹ್ಮಣ್ಯ ಶೆಟ್ಟಿ ನಾಯಕನಾಗಿ ಪ್ರತಿನಿಧಿಸಿದ್ದ ಕರ್ನಾಟಕ ರಾಜ್ಯ ತಂಡ ಕೆಡೆಟ್ ಮಿಕ್ಸಡ್ ವಿಭಾಗದಲ್ಲಿ ಕಂಚಿನ ಪದಕ ಪಡೆದರೆ, ಕೆಡೆಟ್ ಗರ್ಲ್ಸ್ ವಿಭಾಗದಲ್ಲಿ ಕಾರವಾರದ ಆದ್ಯಾ ನಾಯ್ಕ್ ನಾಯಕಿಯಾಗಿ ಪ್ರತಿನಿಧಿಸಿದ್ದ ಕರ್ನಾಟಕದ ತಂಡ ಕಂಚಿನ ಪದಕ ಪಡೆದುಕೊಂಡಿದೆ. ಇಶಾನ್ ಶೆಟ್ಟಿ ಹಾಗೂ ಆದ್ಯಾ ನಾಯ್ಕ್ ಇವರಿಗೆ ದಿಲೀಪ್ ಕುರುಬರ್ ತರಬೇತಿ ನೀಡುತ್ತಿದ್ದಾರೆ.
ಸಿರ್ಸಿ ತಾಲೂಕಿನ ಹುಲೇಕಲ್ನ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ನಡೆದ ಹದಿನೇಳನೇ ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಹವನವು ವಿವಿಧ ಧಾರ್ಮಿಕ ಕಾರ್ಯಕ್ರಮದೊಂದಿಗೆ ಸಂಪನ್ನಗೊಂಡಿತು.
ಸಿರ್ಸಿ ತಾಲೂಕಿನ ಹುಲೇಕಲ್ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದ ಹದಿನೇಳನೇ ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮತ್ತು ಹವನವು ಡಿಸೆಂಬರ್ ಹದಿನೆಂಟರಂದು ವಿದ್ಯುಕ್ತವಾಗಿ ಪೂರ್ಣಾಹುತಿಯೊಂದಿಗೆ ಸಂಪನ್ನಗೊಂಡಿತು. ನೂರ ಎಂಟು ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣದ ಪೂರ್ಣಾಹುತಿಯು ದೇವಸ್ಥಾನದ ಆವರಣದಲ್ಲಿರುವ ಸಾಕ್ಷಿ ಗಣಪತಿ ಗುಡಿಯ ಯಾಗಶಾಲೆಯಲ್ಲಿ ಭಕ್ತಾದಿಗಳ ಸಮ್ಮುಖದಲ್ಲಿ ವಿಧಿವತ್ತಾಗಿ ನೆರವೇರಿತು. ಸೇವಾಕರ್ತರ ಹೆಸರಿನಲ್ಲಿ ಸಂಕಲ್ಪಪೂರ್ವಕವಾಗಿ ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವು ಡಿಸೆಂಬರ್ ಹನ್ನೊಂದರಿಂದ ಆರಂಭಗೊಂಡು ಒಂದು ವಾರ ಶ್ರದ್ಧಾಭಕ್ತಿಯಿಂದ ನಡೆಯಿತು. ರಾಜ್ಯದ ಹಲವು ಜಿಲ್ಲೆಗಳಿಂದ ಭಕ್ತಾದಿಗಳು ಪಾರಾಯಣ ಸೇವೆಯಲ್ಲಿ ಪಾಲ್ಗೊಂಡಿದ್ದು, ಶ್ರೀ ವ್ಯಾಜರಾಸ ಸೇವಾ ಸಮಿತಿ ಮತ್ತು ಶ್ರೀಮಠದ ಶಿಷ್ಯರಾದ ಗಾಣಿಗ ಸಮಾಜದವರ ಸಹಕಾರತ್ವದಲ್ಲಿ ನಡೆದ ಪಾರಾಯಣ ಮತ್ತು ಹವನದ ಆಚಾರ್ಯತ್ವವನ್ನು ಸಂಪೇಸರದ ವಿದ್ವಾನ್ ನಾರಾಯಣ ಶಾಸ್ತ್ರಿ ವಹಿಸಿದ್ದರು. ಹೋಮದ ಯಜಮಾನತ್ವವನ್ನು ಹೊಂದಿದ್ದ ಗೋಪಾಲ್ ಕೃಷ್ಣ ಅನ್ವಟ್ಟಿ ಅವರು ದೇವಸ್ಥಾನದ ಇತಿಹಾಸ ಮತ್ತು ಪಾರಾಯಣದ ಕುರಿತು ಮಾತನಾಡಿದರು. ಕೊನೆಯಲ್ಲಿ ಮಹಾಮಂಗಳಾರತಿ, ತೀರ್ಥ ಪ್ರಸಾದದೊಂದಿಗೆ ಕಾರ್ಯಕ್ರಮ ಸಂಪನ್ನಗೊಂಡಿತು.
ಹುಬ್ಬಳ್ಳಿಯಲ್ಲಿ ನಡೆದ ರಾಜ್ಯ ಮಟ್ಟದ ಕಲರವ ಸ್ಪರ್ಧೆಯಲ್ಲಿ ಸಿರಸಿಯ ಸರ್ಕಾರಿ ಪದವಿ ಕಾಲೇಜಿನ ವಿದ್ಯಾರ್ಥಿಗಳು ದ್ವಿತೀಯ ಸ್ಥಾನ ಪಡೆದಿದ್ದಾರೆ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಹುಬ್ಬಳ್ಳಿಯಲ್ಲಿ ಕೆಎಲ್ಇ ಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದ ರಾಜ್ಯ ಮಟ್ಟದ ಕಲರವ ಎರಡ್ ಸಾವಿರದ ಇಪ್ಪತ್ತೆರಡು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದು ಕಾಲೇಜಿನ ಕೀರ್ತಿ ಹೆಚ್ಚಿಸಿದ್ದಾರೆ. ಸ್ಪರ್ಧೆಯಲ್ಲಿ ವಿದ್ಯಾರ್ಥಿಗಳಾದ Divya S Hegde, Bhargav S Naik, Sandeep S Marathe, Priyanka Hegde, Seetha P Hegde, M K Neha ಪಾಲ್ಗೊಂಡಿದ್ದರು. ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ದಾಕ್ಷಾಯಿಣಿ ಹೆಗಡೆ, ಸಾಂಸ್ಕೃತಿಕ ವೇದಿಕೆ ಸಂಚಾಲಕ doctor Satish N Naik, N S S ಯೋಜನಾಧಿಕಾರಿ ಡಾಕ್ಟರ್ ವಸಂತ್ ನಾಯ್ಕ್ ಸೇರಿದಂತೆ ಕಾಲೇಜಿನ ಉಪನ್ಯಾಸಕ ವೃಂದ ಹಾಗೂ ಸಿಬ್ಬಂದಿಗಳು ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ್ದಾರೆ.
ಗುಣವಂತೆಯ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ವಸ್ತ್ರ ಸಂಹಿತೆಯನ್ನು ಜಾರಿ ಮಾಡಬೇಕೆಂದು ಒತ್ತಾಯಿಸಿ ಜನಜಾಗೃತಿ ವೇದಿಕೆಯಿಂದ ಮನವಿ ನೀಡಲಾಯಿತು.
ಗುಣವಂತೆಯ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಸಾತ್ವಿಕ ಉಡುಪುಗಳನ್ನು ಧರಿಸಿ ಬರುವ ನಿಟ್ಟಿನಲ್ಲಿ ದೇವಾಲಯದಲ್ಲಿ ವಸ್ತ್ರ ಸಂಹಿತೆ ಜಾರಿಗೆ ತರಬೇಕೆಂದು ಒತ್ತಾಯಿಸಿ ಹಿಂದೂ ಜನಜಾಗೃತಿ ಸಮಿತಿ ಹಾಗೂ ವಿವಿಧ ಹಿಂದೂ ಸಂಘಟನೆಗಳಿಂದ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ ಮನವಿ ನೀಡಲಾಯಿತು.
ಇದೆ. ಈಗ ಮಾರಿಕಾಂಬ ದೇವಸ್ಥಾನ ಇರ್ಬೋದು, ಮುರುಡೇಶ್ವರ ಇರ್ಬೋದು, ಇವತ್ತು ಇಡಗುಂಜಿ ಇರ್ಬೋದು, ಅದೇ ರೀತಿ ಗೋಕರ್ಣ ಇರ್ಬೋದು. ಅದೇ ರೀತಿ ಇವತ್ತು ನಾವು ಹಿಂದೂ ಜನಜಾಗೃತಿ ಸಮಿತಿ ಮತ್ತು ಸಮಸ್ತ ಹಿಂದೂ ಸಂಘಟನೆಗಳಿಂದ ಗುಣವಂತೆಯ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿಯೂ ಸಹ ವಸ್ತ್ರ ಸಂಹಿತೆಯನ್ನ ಜಾರಿಗೆ ತರಬೇಕು. ಈ ವಿಷಯದಲ್ಲಿ ಇವತ್ತು ಇಲ್ಲಿನ ಆಡಳಿತ ಮಂಡಳಿಯವರಿಗೆ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ದೇವಸ್ಥಾನದಲ್ಲಿ ಬರುವಂತೆ ಬರುವ ಭಕ್ತಾದಿಗಳು ಒಂದು ಸಾತ್ವಿಕ ಉಡುಪುಗಳನ್ನು ಧರಿಸಿ ಬರಬೇಕಿದೆ. ಇದರ ಮೂಲಕ ದೇವಸ್ಥಾನದ ಪಾವಿತ್ರ್ಯತೆಯನ್ನು ರಕ್ಷಣೆ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಆಡಳಿತ ವರ್ಗದವರು ಸಹ ಆ ವಸ್ತ್ರ ಸಂಹಿತೆ ಪಾಲನೆ ಮಾಡೋ ದೃಷ್ಟಿಯಿಂದ ಒಂದು ನಾಮ ಫಲಕವನ್ನು ಹಾಕಬೇಕಿದೆ. ಇದರ ಸಂಬಂಧಪಟ್ಟಂತೆ ಜನರಿಗೂ ಸಹ ಜಾಗೃತಿಯನ್ನು ಮೂಡಿಸಿ ದೇವಸ್ಥಾನದ ರಕ್ಷಣೆಯಲ್ಲಿ ತಾವು ಸಹ ಕೈಗೊಳ್ಳಬೇಕು, ತಮ್ಮ ಸಹಭಾಗವನ್ನು ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಎಲ್ಲ ಹಿಂದೂ ಸಂಘಟನೆಯವರು ಮನವಿಯನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿನ ಆಡಳಿತ ವರ್ಗದವರು ಸಹ ನಮ್ಮ ಸ್ಪ ಏನು ಮನವಿಗೆ ಸಕಾರಾತ್ಮಕ ಸ್ಪಂದನೆ ನೀಡ್ತಾರೆ ಅನ್ನೋ ಒಂದು ಭರವಸೆ ಸಹ ಇಟ್ಕೊಂಡು ನಾವಿವತ್ತು ಮನವಿಯನ್ನು ನೀಡ್ತಾ ಇದ್ದೇವೆ. ಮುಂಬರುವ ದಿನಗಳಲ್ಲಿ ನಾವು ಈ ಉತ್ತರ ಕನ್ನಡ ಜಿಲ್ಲೆಯ ಇನ್ನೂ ಅನೇಕ ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆಗೆ ಸಂಬಂಧಪಟ್ಟಂತೆ ಮನವಿಯನ್ನು ನೀಡಲಿಕ್ಕಿದ್ದೇವೆ. ಈ ದಿಶೆಯಲ್ಲಿ ಎಲ್ಲರೂ ಸಹ ಈ ವಸ್ತ್ರ ಸಂಹಿತೆಯ ಪಾಲನೆಯನ್ನ ಮಾಡಿ ದೇವಸ್ಥಾನ ರಕ್ಷಣೆಯಲ್ಲಿ ನಮ್ಮ ಧರ್ಮ ಬಂಧುತ್ವವನ್ನು ಕಾಪಾಡೋಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.